ಇನ್ನು ಇಂದು ಸಂಜೆ ದೆಹಲಿಯಲ್ಲಿ ಇಂಡಿಯಾ ಬ್ಲಾಕ್ನ ಸಭೆ ಕೂಡ ನಡೆಯುತ್ತೆ. ಇಂಡಿಯಾ ಕೂಟದ ನಾಯಕರುಗಳು ಸಭೆಯನ್ನು ನಡೆಸ್ತಾರೆ. ಒಂದು ಮಾತನ್ನ ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು rahul gandhi ಅವರು ಒಂದು ಮಾತನ್ನು ಹೇಳಿದರು. ನೀವು ಸರ್ಕಾರವನ್ನು ರಚನೆ ಮಾಡ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದಾಗ ಈಗ ಯಾವ ವಿಷಯವನ್ನು ಕೂಡ ಹೇಳೋದಿಲ್ಲ. ಇಂಡಿಯಾ ಬ್ಲಾಕ್ನ ಸದಸ್ಯ ಪಕ್ಷಗಳ ಸಭೆ ನಡೀಲಿ, ನಮ್ಮ ನಾಯಕರುಗಳ ಸಭೆ ನಡೀಲಿ, ನಂತರ ಹೇಳ್ತೀವಿ ಅನ್ನುವಂಥ ಮಾತನ್ನ. ಸದ್ಯಕ್ಕೆ ಇಂಡಿಯಾ ಬ್ಲಾಕ್ನವರ ಮನಸ್ಥಿತಿಯನ್ನು ನೋಡಿದಾಗ ಅವರು ಪ್ರತಿಪಕ್ಷದಲ್ಲಿ ಕೂತುಕೊಳ್ಳುವಂಥದ್ದು ಮತ್ತು ಪ್ರತಿಪಕ್ಷದ ನಾಯಕನ ಆಯ್ಕೆಯ ಬಗ್ಗೆ ಅವ್ರಿಗೆ ಉತ್ಸುಕತೆ ಸದ್ಯಕ್ಕೆ ಇದ್ದಾಗೆ ಕಾಣ್ತಾ ಇಲ್ಲ. ಅವ್ರಿಗೂ ಕೂಡ 10 ವರ್ಷಗಳ ನಂತರ ಮತ್ತೊಮ್ಮೆ ಆಡಳಿತ ಯಾಕೆ ಮಾಡಬಾರ್ದು, ಆಡಳಿತ ಮಾಡೋದಕ್ಕೆ ಅವಕಾಶ ಸಿಕ್ಕರೆ ಅನ್ನುವಂತಹ ಮನಸ್ಥಿತಿಯಲ್ಲೇ ಅವರು ಇದ್ದಾರೆ. TDPಯ 16 ಮತ್ತು JDUನ ನಂಬರ್ಗಳನ್ನು ಅವರು ಲೆಕ್ಕ ಹಾಕ್ತಾ ಇದ್ದಾರೆ, ಎಷ್ಟೆಷ್ಟು ನಂಬರ್ ಆಗುತ್ತೆ ಅಂತ ಹೇಳಿ. ಅದರ ಮೂಲಕವಾಗಿ ಯಾವ ಯಾವ ರೂಟ್ಗಳು, ಯಾಕಂದರೆ ಇಲ್ಲಿ ಬಹುತೇಕ ನಾಯಕರುಗಳಿದ್ದಾರಲ್ಲ, ಈಗ NDA ಮೈತ್ರಿಕೂಟದಲ್ಲಿರುವಂತಹ ನಾಯಕರುಗಳು ಕೂಡ ಆ ಪರ್ಟಿಕ್ಯುಲರ್ ಪ್ರಶ್ನೆಯನ್ನು ಕೂಡ ನಿನ್ನೆ ಕೇಳಲಾಯಿತು. ನಿಮ್ಮ ಜೊತೆಗೆ ಇದ್ದಂಥವ್ರಲ್ವಾ TDP ಅವರು ಇರ್ಬೋದು ಅಥವಾ JDUನವರು ಅಂತ ಹೇಳುವಂಥ ಮಾತುಗಳು ಕೇಳಿದ್ರೆ ಅದನ್ನು ಯಾವುದು ಮಾತಾಡೋದಿಲ್ಲ, ಇಂಡಿಯಾ ಬ್ಲಾಕ್ನ ಸಭೆ ನಡೀಲಿ ಅಂತ ಹೇಳಿದರು. TDP ಮತ್ತು JDU ಜೊತೆಗೆ ಮಾತನಾಡೋದಕ್ಕೆ ಅನ್ನುವಂತಹ ಮೊದಲ ಪ್ರಯತ್ನವನ್ನು News18 ನಿನ್ನೆನೇ ನಾವು ಆ ಸುದ್ದಿಯನ್ನು ಬ್ರೇಕ್ ಮಾಡಿದ್ವಿ. ಅತ್ಯಂತ ಖಚಿತ ಮಾಹಿತಿಯ ಪ್ರಕಾರವಾಗಿಯೂ ಕೂಡ ಅದನ್ನು ಬ್ರೇಕ್ ಮಾಡಿದ್ವಿ ನಿನ್ನೆನೆ. ಆಲ್ರೆಡಿ ಮಹಾರಾಷ್ಟ್ರದ ರಾಜಕಾರಣದ ವರಿಷ್ಠ ನಾಯಕನಾಗಿರುವಂತಹ ಶರದ್ ಪವಾರ್ ಅವರಿಗೆ ಈ ಜವಾಬ್ದಾರಿಯನ್ನು ನೀಡಲಾಗಿದೆ. ಶರದ್ ಪವಾರ್ ಯಾವ ಸ್ವರೂಪದಲ್ಲಿ ಲೆಕ್ಕಾಚಾರ ಹಾಕ್ತಾರೆ ಅನ್ನೋಂಥದ್ದು ಊಹಿಸೋದಕ್ಕೂ ಸಾಧ್ಯ ಇಲ್ಲ ಅನ್ನೋದನ್ನು ಸಂಜಯ್ ರಾವತ್ ಅವರು ಹಿಂದೆ ಹೇಳಿದನ್ನು ನಾವು ನೋಡ್ಬೋದು. ಆ ಸ್ವರೂಪದ ನಾಯಕ. ಹಾಗಾಗಿ ಏನು ಬೇಕಾದರೂ ರಾಷ್ಟ್ರಮಟ್ಟದಲ್ಲಿ ರಾಜಕಾರಣವನ್ನು ನಡೆಸೋದಕ್ಕೆ ಅವಕಾಶಗಳು ಇದೆಯಾ ಅನ್ನುವಂಥ ಪ್ರಯತ್ನವನ್ನು ಇಂಡಿಯಾ ಬ್ಲಾಕ್ ಈ ಹಂತದಲ್ಲೂ ಕೂಡ ಮಾಡ್ತಾರೆ, ಗೊತ್ತಿಲ್ಲ. ಆದರೆ NDA ಪೂರ್ಣವಾಗಿ ಬಹುಮತದ ಒಂದು ಮೈತ್ರಿಕೂಟವಾಗಿ ಹೊರಹೊಮ್ಮಿರೋದ್ರಿಂದಾಗಿ ಅಷ್ಟು ಸುಲಭವಾಗಿ ಅದನ್ನು ಅಲುಗಾಡಿಸುವಂಥದ್ದು ಕೂಡ ಇಂಡಿಯಾ ಬ್ಲಾಕ್ಗೆ ಸಾಧ್ಯ ಇರುವಂಥ ಮಾತಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆದರೆ ರಾಜಕೀಯದಲ್ಲಿ ಒಳಗಡೆ ಏನು ಬೇಕಾದ್ರೂ ನಡೆಯೋದಕ್ಕೆ ಅವಕಾಶಗಳು ಇದ್ದೇ ಇರ್ತವೆ ಅನ್ನೋಂಥದ್ದು ಕೂಡ ನಾವು ಗಮನಿಸಬೇಕು.
ವಿಶ್ವಾಸ ಇದೆ. ಯಾಕಂದರೆ ಕೇವಲ ಆಡಳಿತದಲ್ಲಿ ಅಷ್ಟೇ ಅಲ್ಲ, ರಾಜಕಾರಣದಲ್ಲೂ ಕೂಡ ಅವರು ಭಾಳ ವಿಭಿನ್ನ ವಿಭಿನ್ನ ಸನ್ನಿವೇಶಗಳನ್ನು ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ಅವರು ನಡೆಸ್ಕೊಂಡು ಬಂದಿದ್ದಾರೆ. ಮುಖ್ಯಮಂತ್ರಿಯಾಗಿ ಕೆಲವೇ ತಿಂಗಳಲ್ಲಿ ದೊಡ್ಡ ಗಲಭೆ ಆದಂತಹ ಸಂದರ್ಭದಲ್ಲಿ ಅವರು ನಿಭಾಯಿಸಿರುವಂಥದ್ದು, ಅದಾದ ಮೇಲೆ ಸತತವಾಗಿ 4 ಬಾರಿ ಆ ರಾಜ್ಯದಲ್ಲಿ BJPಗೆ ಬಹುಮತ ತಂದುಕೊಟ್ಟಿರುವಂಥದ್ದು. ರಾಜಕೀಯವಾಗಿ ಒಂದು ಸತಿ ಭಾಳಷ್ಟು ಪೈಪೋಟಿ ಇದ್ದರೂ ಕೂಡ ನೆಕ್ಸ್ಟ್ ಟೈಮ್ ಅದನ್ನು ಮೀರಿಸಿ ಮತ್ತೊಮ್ಮೆ ಪಕ್ಷ ಸಂಪೂರ್ಣ ಮೆಜಾರಿಟಿ ತಂದಿರುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಕೇಂದ್ರದಲ್ಲಿ ಪ್ರಥಮ ಬಾರಿ ಮೆಜಾರಿಟಿ ಇದ್ದರೂ ಕೂಡ NDA ಸರ್ಕಾರವನ್ನು ಸಮರ್ಥವಾಗಿ ನಡೆಸಿದ್ದು, ಎರಡನೇ ಬಾರಿ ಮೆಜಾರಿಟಿಯನ್ನು ಹೆಚ್ಚಿಗೆ ಮಾಡಿಕೊಂಡು ಮಾಡಿದ್ದು ಮತ್ತು ಚುನಾವಣೆ ಪೂರ್ವದಲ್ಲಿ NDA ವಿಸ್ತಾರವನ್ನು ಮಾಡಿರುವಂಥದ್ದು, ಇವೆಲ್ಲವೂ ಕೂಡ ಅದನ್ನು ಇವಾಗ ನಾವು ಅವಲೋಕನವನ್ನು ಮಾಡಿದಾಗ ಅವರು ರಾಜಕೀಯವಾಗಿಯೂ ಕೂಡ ಭಾಳ ಮುತ್ಸದ್ದಿತನದಿಂದ ಕೆಲಸವನ್ನು ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಹೀಗಾಗಿ ಈಗಿರುವಂತಹ ಸನ್ನಿವೇಶದಲ್ಲಿ ಕೊಲಿಷನ್ ಗೌರ್ಮೆಂಟ್ ಏನು ನಡೆಸಬೇಕಾಗಿದೆ, ಇದನ್ನು ಕೂಡ ಭಾಳ ಯಶಸ್ವಿಯಾಗಿ ನಡೆಸ್ತಾರೆ ಅಂತ ನಮ್ಮ ವಿಶ್ವಾಸ.
ಸಿದ್ದರಾಮಯ್ಯ ಹೇಳ್ತಾರೆ, ನೈತಿಕವಾಗಿ ಪ್ರಧಾನಿ ಪಟ್ಟಕ್ಕಿರುವ ಹಕ್ಕೇ ಇಲ್ಲ ಮೋದಿ ಅವರಿಗೆ, 240 ಅಷ್ಟೇ ಅವರು ಪಡ್ಕೊಂಡಿರೋದು, ಮೋದಿ ಗ್ಯಾರಂಟಿ ಫೇಲ್ ಆಗಿದೆ ಅಂತ ಹೇಳಿ.
ಇವತ್ತು ಕರ್ನಾಟಕದಲ್ಲಿ ಇವರು 20 ಬರ್ತೇವೆ ಅಂತ ಹೇಳಿ ಕೇವಲ 9ಕ್ಕೆ ಸೀಮಿತ ಆಗಿರುವಂಥದ್ದು ಮತ್ತು CM deputy CM ತಮ್ಮ ಸ್ವಕ್ಷೇತ್ರಗಳಲ್ಲಿ ಇವತ್ತು ಸೋಲನ್ನು ಕಂಡ ಮೇಲೆ ಅವ್ರಿಗೆ ಯಾವ ನೈತಿಕತೆ ಬಗ್ಗೆ ಮಾತನಾಡುವಂಥ ಹಕ್ಕಿದೆ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಪ್ರಧಾನಮಂತ್ರಿಗಳೊಂದು ಒಳ್ಳೆ ಮಾತನ್ನು ಹೇಳಿದ್ದಾರೆ, ಎಲ್ಲ ವಿರೋಧ ಪಕ್ಷಗಳ ಒಕ್ಕೂಟ ಸೇರಿದ್ರೂ ಕೂಡ BJP ಒಂದೇ ತೆಗೆದುಕೊಂಡಿರೋ ಸೀಟ್ಗಿಂತ ಕಡಿಮೆ ಇದೆ. ಇದಕ್ಕಿಂತ ಉದಾಹರಣೆ ಏನು ಬೇಕು?
ದೆಹಲಿಗೆ ಹೋಗ್ತಾ ಇದ್ದೀರಾ ಸರ್? ದೆಹಲಿಗೆ ಹೋಗ್ತಾ ಇದ್ದೀರಾ
ದೆಹಲಿಗೆ ತೀರ್ಮಾನ ಮಾಡ್ತೇನೆ ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ.
ಸರ್? ಒಂದೇನಂದ್ರೆ ಸರ್, ಈಗ ಚಂದ್ರಬಾಬು ನಾಯ್ಡು ಅವರು TDP ಇರ್ಬೋದು ಅಥವಾ JDU ಮೊದಲನೇ NDA ಜೊತೆ ಬಂದಿದ್ರು ಕೂಡ ಈಗ ವಿಪಕ್ಷಗಳು ಅವರಿಗೆ ಮತ್ತೆ ಆಫರನ್ನ ಮಾಡ್ತಾ ಇರುವಂಥದ್ದು ಇದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ನಿಮ್ಮ ಅನುಭವದಲ್ಲಿ ಏನನ್ಸುತ್ತೆ?
ಇಲ್ಲ, ಕುತೂಹಲ ಈ ಇಂಡಿಯಾ ಘಟಬಂಧವರು ಸುದ್ದಿಗಳನ್ನು ಬಿಡೋ ಮುಖಾಂತರ ಕುತೂಹಲ ಮೂಡಿಸ್ತಾ ಇದ್ದಾರೆ. ಆದರೆ ಅಲ್ಲಿ ಅಸಲೀಯವಾಗಿ ನಿಜವಾಗ್ಲೂ ಕೂಡ ಅಲ್ಲಿ ಆ ಥರದ ಯಾವುದೇ ರೀತಿಯ ಬೆಳವಣಿಗೆ ಇಲ್ಲ.
ಮತ್ತಷ್ಟು ಅಪ್ಡೇಟ್ಸ್ ಅನ್ನು ನಿಮಗೆ ನೀಡ್ತಾ ಹೋಗ್ತೀನಿ. ಹಾಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.